Hi everyone, welcome to Shridevi fashion design channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಕೈ ಹೊಲಿಗೆ ಯಾವ ರೀತಿಯಾಗಿ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ನೋಡ್ತಾ ಇದ್ದೀರಾ ಇಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗ್ ಯಾವ ರೀತಿಯಾಗಿ ಮಾಡೋದು, ಯಾವ ರೀತಿಯಾಗಿ ಹಾಕೋದು ಅದ್ರ ಬಗ್ಗೆ ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ ಹೋದ ವಿಡಿಯೋದಲ್ಲಿ. ಸೊ ನೀವು ನೋಡ್ಬೋದು. ಸೊ ಇವತ್ತಿನ ನಾವು ಪಟ್ಟಿಗೆ ಹೊಲಿಗೆ ಯಾವ ರೀತಿ, ಕೈ ಹೊಲಿಗೆ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಹಾಗೆ ಎಮರ್ಜೆನ್ಸಿಗಂತ ಒಂದು ಸ್ಟಿಚ್ ಹಾಕಿದ್ದೆ ಸೇವಿಂಗ್ ಮಿಷಿನ್ನಿಂದ. ಸೊ ಈಗ ಅದನ್ನು ತೆಗಿಬೇಕಂದ್ರೆ ನಾವು ಫಸ್ಟ್ ಕೈ ಹೊಲಿಗೆ ಹಾಕಿ, ಇದನ್ನೇ ಕೈ ಹೊಲಿಗೆ ಹಾಕಿ ನಾನು ಅದನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡ್ಕೊಂತ ಮುಂಚೆಗೆ ನಾನು ಅದು ಬ್ಲೌಸಿನ ಕಲರ್ ದಾರ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ, ಅದೇ ಕಲರಿನ ದಾರ ತೊಗೊಂಡಿದ್ದೀನಿ. ಬಟ್ ನಾವು ಲೈನಿಂಗ್ ಹಾಕ್ದೇನೆ ಬ್ಲೌಸ್ನ ಸಾದಾ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದೀವಂದರೆ ಈ ಬ್ಲೌಸಸ್ಗೆ ಈ ಥರ ಕೈ ಹೊಲಿಗೆ ಹಾಕಲೇಬೇಕು. ಯಾಕಂದರೆ ಚೆನ್ನಾಗಿ ಕಾಣುತ್ತೆ, ಅಂದರೆ ಸ್ವಲ್ಪ ನೀಟಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ, ಲುಕ್ ಕಾಣುತ್ತೆ. ಓಕೆನಾ? ಸೊ ನಾವು ಇದನ್ನು ಸಾದಾ ಬ್ಲೌಸ್ಗೆ ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ. ಸೊ ಫಿನಿಶ್ ಕಸ್ಟಮರ್ಸ್ ಕೂಡ ಇಷ್ಟ ಆಗುತ್ತೆ. ಓಕೆನಾ? ಸೊ ಫ್ರೆಂಡ್ಸ್, ಈಗ ನಾನು ತೊಗೊಂಡಿದ್ದೀನಿ ಒಂದೇ ಎಳೆ ದಾರ ತೊಗೊಂಡಿದ್ದೀನಿ. ಸೊ ಇದನ್ನು ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ, ಥ್ರೆಡ್ಗೆ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಇದಕ್ಕೆ ಹೊಲಿಗೆ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ. ಸೊ ಮೇಲ್ಗಡೆ ಇದೆ, ಇದು ಒಳಗಡೆ ನೋಡಿ, ಈಗ ಅಲ್ಲಿ ಥ್ರೆಡ್ ಹಾಕಿದ್ದೀನಲ್ವ, ಅದನ್ನು ಬಿಟ್ಟು ನಾನು ಸೈಡಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ನಾನು ಯಾವ ರೀತಿಯಾಗಿ ಸೂಜಿನ ತೊಗೊಳ್ತಾ ಇದ್ದೀನಿ ನೋಡ್ತಾ ಇರಿ. ಸೊ ನಾನು ಈ ರೀತಿಯಾಗಿ ತೊಗೊಳ್ತಾ ಇದ್ದೀನಿ ನೋಡಿ. ಸೊ ಚೆನ್ನಾಗಿ ಕಾಣುತ್ತೆ, ಲುಕ್ಕಾಗಿ ಕಾಣುತ್ತೆ. ಬೇಕಿದ್ದರೆ ನಾನು ಈ ಹೊಲಿಗೆ ಹಾಕಿ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ, ನಿಮಗೆ ಯಾವ ರೀತಿ ಆಗುತ್ತೆ ಅಂತ ಬೇಕಿದ್ದರೆ ನೋಡಿ. ಸೊ ನಾವು ಸಾದಾ ಬ್ಲೌಸ್ಗೆ ಈ ರೀತಿ ಪಟ್ಟಿಗೆ ಕೈ ಹೊಲಿಗೆ ಹಾಕಲೇಬೇಕು. ಮಿಷಿನ್ನಿಂದ ನಾವು ಸ್ಟಿಚ್ ಹಾಕಿದ್ದನ್ನ ಬಿಡಿಸಬೇಕು. ಓಕೆನಾ? ನೋಡ್ತಾ ಇದ್ದೀರಲ್ವ? ಸೊ ಈ ಥರ ನಾನು ಫುಲ್ ಸ್ಟಿಚ್ ಹಾಕ್ತಾಯಿದ್ದೀನಿ. ಕೆಳಗೆ ಪಟ್ಟಿಗೆ ಫುಲ್ ಇದೇ ಥರ ಹಾಕ್ತಾಯಿದ್ದೀನಿ.
ಸೊ ನೋಡ್ತಾ ಇದ್ದೀರಲ್ವ, ಫುಲ್ ಹಾಕ್ಕೊಂಡಿದ್ದೀನಿ. ಸೊ ಅದೇ ಥರ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ನಾಟ್ ಹಾಕೊಂಡ್ಬಿಡೋಣ ಲಾಸ್ಟ್ ಫೈನಲ್ಲು. ಈ ರೀತಿಯಾಗಿ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದೇ ಥರ ನಾನು ಸ್ಲೀವ್ ಕೂಡ ಇದೇ ಥರ ಪಟ್ಟಿಗೆ ಕೈ ಹೊಲಿಗೆ ಹಾಕ್ತಾಯಿದ್ದೀನಿ. ಓಕೆನಾ? ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೋಡ್ತಾ ಇದ್ದೀರಲ್ವ, ಎಷ್ಟು ಲುಕ್ ಕಾಣ್ತಾ ಇದೆಯಲ್ವ ನೋಡಿ. ಅದು ಹೊಲಿಗೆ ಕಾಣ್ತಾನೆ ಇಲ್ಲ, ಹಾಕಿ ಅನ್ನೋದೇ ಗೊತ್ತಾಗಂಗಿಲ್ಲ, ಅಷ್ಟು ಚಿಕ್ಕದಾಗಿ ಕಾಣುತ್ತೆ ಅದು. ಓಕೆ, ಈಗ ಇದನ್ನು ಸ್ವಲ್ಪ ಓಪನ್ ಮಾಡಿಬಿಡ್ತೀನಿ. ಈಗ ಸ್ಟಿಚ್ ಹಾಕಿದ್ನಲ್ವ ನಾನು, ಅದನ್ನು ಮಿಷಿನ್ ಸ್ಟಿಚ್ ಹಾಕಿದ್ದನ್ನ ತೆಗೆದು ಬಿಡ್ತೀನಿ. ಸೊ ನೋಡಿ ಫುಲ್ಲು ಈಗ ಕಂಪ್ಲೀಟ್ ಆಗಿದೆ ನೋಡಿ, ಇದಿಷ್ಟು ಕಂಪ್ಲೀಟ್ ಆಗಿದೆ ನೋಡಿ. ಅದು ಹೊಲಿಗೆನೂ ಬೆಚ್ಚಿದ್ದೀನಿ, ಸ್ಟಿಚಿಂಗ್ ಮಾಡಿದ್ದು ಕೈ ಹೊಲಿಗೆ ಅಷ್ಟೇ ಹಾಕಿದ್ದೀನಲ್ವ, ಸಣ್ಣದಾಗಿ ಹಾಕಿದ್ದೀನಲ್ವ. ಸೊ ಅಷ್ಟು ಸ್ಟಿಚಿಂಗಿಂದು ಕಾಣಲ್ಲ back side. Okay, back side ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕುಂದಿರುತ್ತೆ. ಸೊ ಈಗ ನಾವು ಸ್ಲೀವ್ಗೆ ಒಂದು ಸ್ಲೀವ್ ಕೂಡ ಅದೇ ರೀತಿ ಕೈ ಹೊಲಿಗೆ ಹಾಕೋಣ. ಅದು ಕೂಡ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ, ಬ್ಯಾಕ್ ಸೈಡನ್ನ ಸ್ಟಿಚ್ ಮಾಡಿದ್ನಲ್ವ, ಕೈ ಹೊಲಿಗೆ ಹಾಕಿದ್ನಲ್ವ, ಅದೇ ಥರ ಸ್ಲೀವ್ ಕೂಡ ಅದೇ ಥರ ಹಾಕೋದು. ತುಂಬಾ ಈಸಿ ಇದೆ. ಸೊ ಚೆನ್ನಾಗಿ ಕಾಣುತ್ತೆ ಸ್ಲೀವ್ಗೆ, ತುಂಬಾ ಚೆನ್ನಾಗಿ ಲುಕ್ಕಾಗಿ ಕಾಣುತ್ತೆ. ಸಾದಾ ಜಂಪರಿಗೆ ಇದೇ ಥರ ನಾವು ಕೈ ಹೊಲಿಗೆ ಹಾಕಿದರೆ ಫಿನಿಶಿಂಗ್. ಸೊ ನೋಡಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ಕ್ಲಿಯರ್ ಆಯಿತು, ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಒಂದು ನಾಟ್ ಹಾಕ್ಕೊಂಡ್ಬಿಟ್ರೆ ಕ್ಲಿಯರ್ ಆದಂಗೆ. ಸೊ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಇದು ತುಂಬಾ ಬಿಗಿನರ್ಸ್ಗೆ ತುಂಬಾ ಯೂಸ್ ಆಗುತ್ತೆ. ತುಂಬಾ ನೀಟಾಗಿ ಕಾಣಬೇಕಂದ್ರೆ ನಾವು ಈ ರೀತಿಯಾಗಿ ಕೈ ಹೊಲಿಗೆ ಹಾಕಲೇಬೇಕಾಗುತ್ತೆ ಸಾದಾ ಬ್ಲೌಸ್ಗೆ. ಸೊ ಈ ರೀತಿಯಾಗಿ ಚೆನ್ನಾಗಿ ಕಾಣುತ್ತೆ. ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಇದನ್ನು ನಾನು ಹೊಲಿಗೆ ಬಿಡಿಸ್ತಾ ಇದ್ದೀನಿ.
ಸೊ ನೋಡ್ತಾ ಇದ್ದೀರಲ್ವ, ಇದು ಕೂಡ ಈಗ ಕ್ಲಿಯರ್ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಸ್ಲೀವು ನೋಡ್ತಾ ಇದ್ದೀರಲ್ಲ, ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕೈ ಹೊಲಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ಈ ರೀತಿಯಾಗಿ ಪೈಪಿಂಗ್ ಕೂಡ ನೀಟಾಗಿ ಬಂದಿದೆ. ಸೊ ಸಾದಾ ಬ್ಲೌಸ್ಗೆ ಪೈಪಿಂಗ್, ಹಾಗೆ ಸ್ಲೀವ್ಗೆ ಈ ಥರ ಕೈ ಹೊಲಿಗೆ, ಮತ್ತು ಹಿಂದ್ಗಡೆ ಬ್ಯಾಕ್ ಸೈಡು ಪಟ್ಟಿಗೆ ಈ ಥರ ಹೊಲಿಗೆ ಹಾಕಿದರೆ ನೀಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಸಾದಾ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಒಂದ್ಸಲ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೊಸ ವೀಡಿಯೋಸ್ ನಿಮಗೆ ಅಪ್ಲೋಡ್ ಬರ್ತಾ ಇರುತ್ತೆ. Thank you for watching.